ನಿಷ್ಪ್ರಯೋಜಕ ಚರ್ಚೆಗಳು ಮತ್ತು ವಿಶ್ಲೇಷಣೆಗಳಿಗೆ ಸಮಯವನ್ನ ವ್ಯರ್ಥ ಮಾಡಬೇಡಿ. ರಾಜಕೀಯ ತಂತ್ರಜ್ಞ Prashant Kishor ಅನೇಕ ಪತ್ರಕರ್ತರು ಮತ್ತು ಕೆಲವು ನಾಯಕರ ವಿರುದ್ಧ ಕೆಂಡಕಾರಿದ್ದಾರೆ. ದೇಶದಲ್ಲಿ ಏಳು ಹಂತದ ಚುನಾವಣೆಗಳು ಮುಗಿದಿದ್ದು, ಮತದಾನೋತ್ತರ ಸಮೀಕ್ಷೆಯ ಫಲಿತಾಂಶ ಸಹ ಬಂದಿದೆ. ವಿವಿಧ ಸಂಸ್ಥೆಗಳು ನಡೆಸಿದ ಸಮೀಕ್ಷೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಸುಲಭವಾಗಿ ಸರ್ಕಾರವನ್ನು ರಚಿಸುತ್ತೆ ಅಂತ ಹೇಳಿದೆ. ಈ ಬೆನ್ನಲ್ಲೇ Prashant Kishor ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ಚುನಾವಣೋತ್ತರ ಸಮೀಕ್ಷೆಗಳು ಬಹಿರಂಗವಾಗ್ತಾ ಇದ್ದಂತೆ Prashant Kishor ತಮ್ಮ ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಬರೆದುಕೊಂಡಿದ್ದಾರೆ. ನಿಷ್ಪ್ರಯೋಜಕ ಚರ್ಚೆಗಳು ಮತ್ತು ವಿಶ್ಲೇಷಣೆಗಳಿಗೆ ಸಮಯವನ್ನ ವ್ಯರ್ಥ ಮಾಡಬೇಡಿ ಅಂತ ತಿಳಿಸಿದ್ದಾರೆ. ಮುಂದಿನ ಬಾರಿ ಚುನಾವಣೆ ಮತ್ತು ರಾಜಕೀಯದ ವಿಷಯ ಬಂದಾಗ ಸೋಷಿಯಲ್ ಮೀಡಿಯಾದಲ್ಲಿ ನಕಲಿ ಪತ್ರಕರ್ತರು, ಮತಾಂಧ ರಾಜಕಾರಣಿಗಳು ಮತ್ತು ಸ್ವಯಂ ಘೋಷಿತ ತಜ್ಞರ ಬಗ್ಗೆ ಸುಮ್ಮನೆ ಮಾತನಾಡಲು ಮತ್ತು ವಿಶ್ಲೇಷಣೆಗೆ ನಿಮ್ಮ ಅಮೂಲ್ಯ ಸಮಯವನ್ನ ವ್ಯರ್ಥ ಮಾಡಬೇಡಿ ಅಂತ ಎಕ್ಸಿಟ್ ಪೋಲ್ ನಂತರ Prashant Kishor ಬರೆದುಕೊಂಡಿದ್ದಾರೆ. ಇನ್ನು ಚುನಾವಣೋತ್ತರ ಸಮೀಕ್ಷೆಗಳು ಹೊರಬೀಳುವ ಮುನ್ನವೇ Prashant Kishor ಅವರು ಈ ಬಗ್ಗೆ ಭವಿಷ್ಯವನ್ನು ನುಡಿದಿದ್ರು. ಅಲ್ಲದೆ ಈ ಬಾರಿ BJP ಕಳೆದ ಸಾಲಿನ ಸಾಧನೆಯನ್ನ ಮಾಡಬಹುದು, ಅಲ್ಲದೆ ಅದರ ಆಸುಪಾಸಿನ ಸಾಧನೆಯನ್ನ ಮಾಡಬಹುದು ಅಂತ ತಿಳಿಸಿದ್ರು. ಇಷ್ಟೇ ಅಲ್ಲದೆ ಈ ಬಾರಿ BJP ಪಶ್ಚಿಮ ಬಂಗಾಳ, ಆಂಧ್ರ, ತೆಲಂಗಾಣ, ತಮಿಳುನಾಡಿನಲ್ಲೂ ತನ್ನ ಅಸ್ತಿತ್ವವನ್ನು ಬಲಪಡಿಸಿಕೊಳ್ಳಲು ಶ್ರಮಿಸುತ್ತೆ ಅಂತ ತಿಳಿಸಿದ್ರು. ಈ ಬಾರಿ BJP ತಮಿಳುನಾಡು ಹಾಗೂ ಕೇರಳ ರಾಜ್ಯದಲ್ಲಿ ನೆಲೆ ಕಂಡುಕೊಳ್ಳಲಿದೆ. ಕರ್ನಾಟಕದಲ್ಲೂ BJP ಪ್ರದರ್ಶನ ಸ್ಥಿರವಾಗಲಿದೆ ಅಂತ ಪ್ರಶಾಂತ್ ಹೇಳಿದ್ರು. ಇನ್ನು ಕೇಂದ್ರದಲ್ಲಿ BJP ಸರ್ಕಾರಕ್ಕೆ ಪರ್ಯಾಯವಾಗಿ ಬೇರೆ ಯಾವುದೇ ಪಕ್ಷ ಇಲ್ಲ. ಇದನ್ನ BJP ಗಮನಾರ್ಹ ಸಾಧನೆಯನ್ನು ಸಹ ಮಾಡಲಿಲ್ಲ. BJP ತನ್ನ ಹಿಂದಿನ ಪ್ರದರ್ಶನವನ್ನ ಅಂದ್ರೆ ಮುನ್ನೂರ ಮೂರು ಸೀಟನ್ನ ಉಳಿಸಿಕೊಳ್ಳಬಹುದು ಅಥವಾ ಅದರಲ್ಲಿ ಸ್ವಲ್ಪ ಹೆಚ್ಚಳವನ್ನ ಕಾಣಬಹುದು ಅಂತ ಅಂದಿದ್ರು. ಪ್ರಧಾನಿ ಮೋದಿ ನೇತೃತ್ವದಲ್ಲಿ BJP ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ ಅಂತ ಈ ಹಿಂದೆ ಅನೇಕ ಸಂದರ್ಶನದಲ್ಲಿ ತಿಳಿಸಿದ್ರು. ಪ್ರಸ್ತುತ ಸರ್ಕಾರ ಮತ್ತು ಅದರ ನಾಯಕನ ವಿರುದ್ಧ ಕೋಪಗೊಂಡ್ರೆ ಪರ್ಯಾಯವಿಲ್ಲದಿದ್ರೂ ಕೂಡ ಜನರು ಅವರಿಗೆ ಮತವನ್ನು ಹಾಕಲು ನಿರ್ಧರಿಸುವ ಸಾಧ್ಯತೆ ಇದೆ. ಪ್ರಧಾನಿ Narendra Modi ಜನರಿಗೆ ಹೆದರಬೇಕು ಅಂತ ತಿಳಿಸಿದ್ರು. ಚುನಾವಣೋತ್ತರ ಸಮೀಕ್ಷೆಯಲ್ಲಂತೂ Prashant Kishor ಅವರ ಅನುಭವದ ಹೇಳಿಕೆ ನಿಜವಾಗಿದೆ. ಆದರೆ ಅದೇ ಅಂಕಿಅಂಶ ನಿಜವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.